ನಮ್ಮೂರ ಕೆರೆಯ ಏರೆ ಮೇಲೆ ಸುಮ್ಮನೆ ಕುಳಿತರೆ ಸಾಕು, ನೆಮ್ಮದಿಯ ಪರಶಿವನ ಬೀಡು ಅದು. ಅರಳಿದ ಕಮಲಗಳು, ನೀರಿನಲ್ಲಿ ಓಲಾಡುವ ಹಕ್ಕಿಗಳು, ಆಮೇಲೆ ಭತ್ತದ ಗದ್ದೆಗಳು, ಹಾರುವ ಹಕ್ಕಿಗಳು ಅಂತ ನನ್ನ ಮನಸ್ಸಲ್ಲಿ ಅದು ನನ್ನ 10ನೇ ವಯಸ್ಸಲ್ಲಿ ಬಂದಿದ್ದು. ಆನಂತರ ಆನಾ ಕೃಷ್ಣರಾಯರು ಕನ್ನಡ ಪರದ ಭಾಷಣಗಳು ಮಾಡಿದ್ರು. ಅದು ಎಂಥ ಒಂದು ಭಾಷಣ ಅಂದರೆ ಕುಂಟ ಕುಣಿದ್ಬಿಡ್ಬೇಕು. ಆ ಕನ್ನಡದ ಅನಾ ಕೃಷ್ಣರಾಯರ ಭಾಷಣ ಕೇಳಿದ್ರೆ ಕುಂಟ ಎದ್ದು ನಿಂತ್ಕೊಂಡು ಕನ್ನಡ ಕನ್ನಡ ಅಂತ ಕುಣಿದ್ಬಿಡ್ಬೇಕು. ಆ ಭಾಷಣ ಕೇಳಿದ ಮೇಲೆ ನನಗೇನು ಅನ್ನಿಸ್ತು ಅಂದರೆ, ನಾನು ಬದುಕಿದ್ರೆ ಕನ್ನಡಕ್ಕಾಗಿ ಬದುಕಬೇಕು. ಓದಿದ್ರೆ ಕನ್ನಡ, ಮಾತಾಡಿದ್ರೆ ಕನ್ನಡ, ಬರೆದ್ರೆ ಕನ್ನಡ, ಎಲ್ಲ ಕನ್ನಡವೇ.
ಇಂಗ್ಲೀಷ್ ಮೇಲಿನ ಪ್ರೀತಿ ವ್ಯಾಮೋಹ ಹೋಗ್ಬಿಡ್ತು ನಿಮ್ಗೆ ಅನಕ್ರವ್ರ ಮಾತು ಕೇಳಿದ ಮೇಲೆ.
ಹೊಟ್ಟೋಯ್ತು, ಹೊಟ್ಟೋಯ್ತು. ಅಯ್ಯೋ ಅಯ್ಯೋ, ಆನಾ ಕೃಷ್ಣರ ಮಾತು ಕೇಳಿಬಿಟ್ರೆ ಎಲ್ಲ ಭಾಷೆ ಕಿತ್ತತ್ಲಾಗ ಬಿಸಾಕ್ಬಿಡ್ಬೇಕು, ಕನ್ನಡ ಕನ್ನಡ ಅಂತ ಕುಣಿದು ಬಿಡಬೇಕು.
ಏನೇನು ಓದಿ ವಚನಗಳನ್ನ ಓದಿದ್ರ?
ಎಲ್ಲ.
ವಚನ ಆಗ ತರಂಗಿಣಿ ಬಂದಿತ್ತಲ್ಲ.
ಎಲ್ಲ ಓದ ಒಂದು ತಿಂಗಳು ಹೊರಗಡೆ ಹೋಗಲಿಲ್ಲ. ಓದಿ 1.5 ಗಂಟೆ ಅಕ್ಕಮಹಾದೇವಿ ಬಗ್ಗೆ ಭಾಷಣ ಮಾಡಿದೆ ನಾನು.